ನವರಾತ್ರಿಯ ವಿಶೇಷಗಳನ್ನು ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಯಾರಿಗೆ ಒಳ್ಳೆಯದಾಗಬೇಕು, ತಾಯಿಯ ಆಶೀರ್ವಾದ ಬೇಕು, ಎಲ್ಲರೂ ಕೂಡ ಆ ತಾಯಿಯ ಪ್ರಾರ್ಥನೆಯನ್ನು ಮಾಡುವಂಥ ಸುಸಂದರ್ಭ. ಎಲ್ಲರಿಗೂ ಒಂದೇ ಒಂದು ಸಾರಿ ವರ್ಷಕ್ಕೊಮ್ಮೆ ಮಾತ್ರ ಬರ್ತಕ್ಕಂಥ ಒಂದು ಶುಭಗಳಿಗೆ ಅಂತ ಹೇಳ್ತೇವೆ. ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ಶುಕ್ರ ಅಂಗಾರಕ ಬುಧನ ಸಂಯೋಗದಿಂದ ಮಹಾಲಕ್ಷ್ಮಿಯ ರಾಜಯೋಗ ಇದೆ. ಹಾಗೆ ಮೀನಾ ಕುಂಭ ಮೇಷ ರಾಶಿಯವರಿಗೆ ಸ್ವಲ್ಪ ಆ ಬುಧ ಶುಕ್ರ ಮತ್ತು ಶನಿಯ ಪ್ರಭಾವದಿಂದ ಸ್ವಲ್ಪ ಏರುಪೇರು ಆಗುತ್ತೆ. ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿ ಎಂಬ ಅವತಾರದಲ್ಲಿ ಜನಿಸ್ತಾಳೆ. ಅನಿರೀಕ್ಷಿತವಾಗಿರ್ತಕ್ಕಂತಹ ಲಾಭ, ಕೆಲಸಗಳು ನಾನು ಅಂದ್ಕೊಂಡೇ ಇರಲ್ಲ, ಆ ಕೆಲಸಗಳನ್ನು ಆಗ್ತವಂಥ ಅನುಕೂಲ ಆಶೀರ್ವಾದವನ್ನು ಈ ಬ್ರಹ್ಮಚಾರಿಣಿ ದೇವಿ ಮಾಡ್ತಾಳೆ. ಯಾರು ಅಶುಭ ರಾಶಿ ಇದ್ದಾರೆ ಅವರೆಲ್ಲರೂ ಕೂಡ ಸಿದ್ಧಿಯಾಗಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಬೇಕು. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ಪ್ರೇಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ. ವಿಶೇಷವಾಗಿ ಈ ದಿವಸ ನವರಾತ್ರಿಯ ವಿಶೇಷಗಳನ್ನು ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಅಂದರೆ ಇದೇ 22ನೇ ತಾರೀಕಿಂದ ನವರಾತ್ರಿ ಏನಿದೆ, ಆ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಪುಣ್ಯಕಾಲ ಅಂತ ಹೇಳ್ತೇವೆ. ಯಾರಿಗೆ ಸಿದ್ಧಿ, ಯಾರಿಗೆ ಒಳ್ಳೆಯದಾಗಬೇಕು, ತಾಯಿಯ ಆಶೀರ್ವಾದ ಬೇಕು, ಎಲ್ಲರೂ ಕೂಡ ಆ ತಾಯಿಯ ಪ್ರಾರ್ಥನೆಯನ್ನು ಮಾಡುವಂಥ ಸುಸಂದರ್ಭ. ಎಲ್ಲರಿಗೂ ಒಂದೇ ಒಂದು ಸಾರಿ ವರ್ಷಕ್ಕೊಮ್ಮೆ ಮಾತ್ರ ಬರ್ತಕ್ಕಂಥ ಒಂದು ಶುಭಗಳಿಗೆ ಅಂತ ಹೇಳ್ತೇವೆ. ಹಾಗಿದ್ರೆ ಈ ನವರಾತ್ರಿ ಟೈಮ್ನಲ್ಲಿ ಯಾವ ರಾಶಿಯವರಿಗೆ ಯಾವ ಕೆಟ್ಟದ್ದು, ಶುಭ ಅಶುಭ ಎಲ್ಲವನ್ನು ತಿಳ್ಕೊಳ್ಳೋದಾದರೆ, ತುಲಾ ಸಿಂಹ ಕನ್ಯಾ ರಾಶಿಯವರಿಗೆ ಶುಕ್ರ ಅಂಗಾರಕ ಬುಧನ ಸಂಯೋಗದಿಂದ ಮಹಾಲಕ್ಷ್ಮಿಯ ರಾಜಯೋಗ ಇದೆ. ಯಾರಿಗೆ? ತುಲಾ ಸಿಂಹ ಕನ್ಯಾ ರಾಶಿ ಈ 9 ದಿನಗಳ ಕಾಲ ಸಂಯೋಜನೆಯಿಂದ ನಿಮಗೆ ಮಹಾಲಕ್ಷ್ಮಿಯ ರಾಜಯೋಗ ಪ್ರಾಪ್ತಿಯಾಗ್ತದೆ. ಹಾಗೆ ಮೀನಾ ಕುಂಭ ಮೇಷ ರಾಶಿಯವರಿಗೆ ಸ್ವಲ್ಪ ಆ ಬುಧ ಶುಕ್ರ ಮತ್ತು ಶನಿಯ ಪ್ರಭಾವದಿಂದ ಸ್ವಲ್ಪ ಏರುಪೇರು ಆಗುತ್ತೆ. ಹಾಗಿದ್ರೆ ನೀವು ಎಲ್ಲ ಶುಭ ಇರ್ತಕ್ಕಂಥ ಗ್ರಹದವರು, ಅಶುಭ ಇರ್ತಕ್ಕಂಥ ರಾಶಿಯವರು ಯಾವ ಪೂಜೆಯನ್ನು ಯಾವ ರೀತಿ ನವರಾತ್ರಿಯನ್ನು ಆಚರಣೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಾಫಲಗಳ ಸಿದ್ಧಿಯನ್ನು ಪಡಿಬೋದು ಅಂತ ತಿಳ್ಕೊಳ್ಳೋಣ. ಈಗ ಎರಡನೇ ಅವತಾರ, ಮೊದಲನೇ ಅವತಾರದಲ್ಲಿ ಶೈಲಪುತ್ರಿಯಾಗಿ ಜನಿಸಿದ ಮಹಾತಾಯಿ ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿ ಎಂಬ ಅವತಾರದಲ್ಲಿ ಜನಿಸ್ತಾಳೆ. ಎರಡನೇ ದಿವಸ ಬ್ರಹ್ಮಚಾರಿಣಿ ಎಂಬ ಅವತಾರದಲ್ಲಿ ಜನಿಸ್ತಾಳೆ. ಏನು ಬ್ರಹ್ಮಚಾರಿಣಿ ಅಂದರೆ? ಬ್ರಹ್ಮಚಾರಿಣಿ ಅಂದರೆ ತಪಸ್ಸಿನಲ್ಲಿರುವಂತಹ ವಿದ್ಯಾರ್ಥಿನಿ, ತಪಸ್ಸಿನಲ್ಲಿ ಇರುವಂತಹ ವಿದ್ಯಾರ್ಥಿನಿ ಅಂತ ಹೇಳ್ತಾರೆ. ಹಿಂದಿನ ಜನ್ಮದಲ್ಲಿ ಶೈಲಪುತ್ರಿಯಾಗಿ ಜನಿಸಿದ ಮಹಾತಾಯಿ ಶಿವನನ್ನು ನಾನು ಮತ್ತೆ ಪತಿಯಾಗಿ ಪಡ್ಕೊಬೇಕು ಅಂತ ಹೇಳಿ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಕಠಿಣ ತಪಸ್ಸನ್ನು ಮಾಡಿದಾಗ ಇವಳು ಈ ಪಾರ್ವತಿ ದೇವಿ ಈ ಎರಡನೇ ಅವತಾರ ಬ್ರಹ್ಮಚಾರಿಣಿ ಅವತಾರವನ್ನು ಮಾಡ್ತಾಳೆ. ಈ ಅವತಾರದಲ್ಲಿ ಶಾಂತ ರೂಪದಲ್ಲಿ, ಈ ಅವತಾರ ಬ್ರಹ್ಮಚಾರಿಣಿ ಅವತಾರದಲ್ಲಿ ಶಾಂತ ರೂಪದಲ್ಲಿ ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲಗಳನ್ನು ಹಿಡಿದು ಈ ಹಿಡಿರ್ತಕ್ಕಂಥ ತಾಯಿಯಿಂದ ಪೂಜೆ ಮಾಡುವುದರಿಂದ ಮನಸ್ಸಿಗೆ ಶಾಂತಿ. ವಿಶೇಷವಾಗಿ ಈ ಬ್ರಹ್ಮಚಾರಿಣಿ ದೇವಿಗೆ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ತಕ್ಕಂಥದ್ದು. ಕೆಂಪು ಅಂತಂದರೆ ಕ್ರಿಯಾಯೋಗಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು, ಶತ್ರುನಾಶಕ್ಕೆ ಅನುಕೂಲವಾಗಿರ್ತಕ್ಕಂಥದ್ದು ಕೆಂಪು ಬಣ್ಣ ಅಂತ ಹೇಳ್ತೇವೆ. ಆ ಕೆಂಪು ಬಣ್ಣ, ಕೆಂಪು ಮಂತ್ರಾಕ್ಷತೆಯನ್ನು ಮಾಡ್ತಕ್ಕಂಥದ್ದು, ಆ ತಾಯಿಗೆ ಕುಂಕುಮಾರ್ಚನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಪೂಜೆಯನ್ನು ಮಾಡ್ಕೊಳ್ಳಿ. ಅನಿರೀಕ್ಷಿತವಾಗಿರ್ತಕ್ಕಂತಹ ಲಾಭ ನಮಗೆ ಗೊತ್ತೇ ಇರಲ್ಲ. ಈ ತಾಯಿಯ ಪೂಜೆಯಿಂದ ನಮಗೆ ಎಷ್ಟೋ ವರ್ಷಗಳಿಂದ ನಮಗೆ ಕಷ್ಟಗಳಿರ್ತವೆ. ಆ ಕಷ್ಟಗಳು ನಮಗೆ ಅಂದ್ಕೊಳ್ಳದಲೇ ನಿವಾರಣೆ ಮಾಡ್ತಕ್ಕಂಥವಳು ಈ ಬ್ರಹ್ಮಚಾರಿಣಿ ದೇವಿ ಅಂತ ಹೇಳ್ತೇವೆ. ಅವಳು ಕಠಿಣ ತಪಸ್ಸನ್ನು ಮಾಡಬೇಕಾದ್ರೆ 1000 ವರ್ಷಗಳ ಕಾಲ ಒಣ ಹಣ್ಣನ್ನು ತಿಂತಾ ಇರ್ತಾರೆ. ತಪಸ್ಸಿನ ಮಾಡುವಂಥ ಕಾಲದಲ್ಲಿ 1000 ವರ್ಷಗಳ ಕಾಲ, ಮತ್ತೆ 1000 ವರ್ಷಗಳ ಕಾಲ ನೆಲದಲ್ಲಿ ಬಿದ್ದಿರ್ತಕ್ಕಂಥ ಬಿಲ್ಪತ್ರೆಯನ್ನು ಸೇವನೆ ಮಾಡಿ ಆ ಭಗವಂತ ಶಿವನನ್ನು ಆರಾಧನೆ ಮಾಡ್ತಾಳೆ. ಈ 2000 ವರ್ಷಗಳಾದ ನಂತರ ಮತ್ತೆ 1000 ವರ್ಷಗಳ ಕಾಲ ಯಾವುದೇ ಆಹಾರವನ್ನು ತೆಗೆದುಕೊಳ್ಳದೆ ಕಠಿಣವಾದ ತಪಸ್ಸನ್ನು ಮಾಡ್ತಾಳೆ. ನನಗೆ ಶಿವನೇ ಪತಿಯಾಗಿ ಬರಬೇಕು ಅಂತ ಹೇಳಿ ಇದೇ ಬ್ರಹ್ಮಚಾರಿಣಿ ದೇವಿ. ಈ ರೀತಿಯಾಗಿ ತಪಸ್ಸನ್ನು ಮಾಡಿ ದೇವಿಗೆ ಶಿವನನ್ನು ಒಲಿಸಿಕೊಂಡು ಅವಳು ಆ ಪತಿಯಾಗಿ ಪಡಿತಾಳೆ. ಈ ಬ್ರಹ್ಮಚಾರಿಣಿ ದೇವಿಗೆ ಹಾಲಿನಿಂದ ಮಾಡಿರ್ತಕ್ಕಂಥ ಹಲ್ವವನ್ನು, ಹಾಲಿನಿಂದ ಶುದ್ಧ ಹಾಲಿನಿಂದ ಮಾಡಿರ್ತಕ್ಕಂಥ ಹಲ್ವವನ್ನು ಮತ್ತು ಈ ಬಿಳಿ ಹೂಗಳಿಂದ ಈ ತಾಯಿಯನ್ನು ಪ್ರಾರ್ಥನೆ ಮಾಡಿದ್ರೆ ಹೆಚ್ಚಿನ ಫಲಾಫಲಗಳು. ಬ್ರಹ್ಮಚಾರಿಣಿ ದೇವಿ ತಪಸ್ಸನ್ನು ಮಾಡ್ತಕ್ಕಂಥವಳು, ಶ್ರದ್ಧೆಯನ್ನು ಕೊಡ್ತಾಳೆ. ಯಾರು ದೇವಿಯನ್ನು ಅನನ್ಯವಾಗಿ ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಸಿದ್ಧಿಯಾಗಿರ್ತಕ್ಕಂಥ ಒಂದು ತಪಸ್ಸನ್ನು, ಅಂದರೆ ಮನಸ್ಸಿನಲ್ಲಿ ಸದೃಢವಾಗಿರ್ತಕ್ಕಂಥ ಒಂದು ಆರೋಗ್ಯ ಭಾಗ್ಯವನ್ನು, ಒಂದು ದೃಢಕಾಯವಾಗಿರ್ತಕ್ಕಂಥ ದೇಹವನ್ನು ನಮಗೆ ಬೇಕಾಗಿ, ಅಂದರೆ ನಿಮ್ಗೆ ಅಂದ್ಕೊಳ್ಳದಲೇ ಆಗುವಂಥ ಕೆಲಸಗಳು ನನಗೆ ಅಂದ್ಕೊಂಡೇ ಇರಲ್ಲ, ಆ ಕೆಲಸಗಳನ್ನು ಆಗ್ತವಂಥ ಅನುಕೂಲ ಆಶೀರ್ವಾದವನ್ನು ಈ ಬ್ರಹ್ಮಚಾರಿಣಿ ದೇವಿ ಮಾಡ್ತಾಳೆ. ಎಲ್ಲರೂ ಭಕ್ತಿಯಿಂದ ಎರಡನೇ ಅವತಾರವಾಗಿರ್ತಕ್ಕಂಥ ಬ್ರಹ್ಮಚಾರಿಣಿಯ ಪೂಜೆಯನ್ನು ಮಾಡಿ, ಯಾರು ಅಶುಭ ರಾಶಿ ಇದ್ದಾರೆ ಅವರೆಲ್ಲರೂ ಕೂಡ ಸಿದ್ಧಿಯಾಗಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಬೇಕು. ಇನ್ನೂ ಹೆಚ್ಚಿನ ಫಲಾಫಲಗಳು ನಮ್ಮ ರಾಶಿಗೆ ಹೇಗೆ ಮಾಡಬೇಕು, ಇದರ ಆರಾಧನೆ ಹೇಗೆ ಅನ್ನೋದಾದರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ. ನಿಮಗೆ ಹೆಚ್ಚಿನ ಒಂದು ವಿಷಯಗಳನ್ನು ಹೇಗೆ ಪೂಜೆ ಮಾಡ್ತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.